ನಮಸ್ತೆ ಎಲ್ರಿಗೂ. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ನೆಕ್ಕು ಸ್ಟಿಚ್ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಬೋಟ್ ನೆಕ್ಕು, ಅಂದರೆ ಫುಲ್ ಬೋಟ್ ನೆಕ್ ಬರೋದಿಲ್ಲ, ಇದು ಹಾಫ್ ಬೋಟ್ ನೆಕ್ ಅಂತ ಹೇಳ್ಬೋದು. ನೋಡಿ, ಬ್ಲೌಸ್ ಬಟ್ಟೆ ಫಸ್ಟು ಕೆಳಗಡೆ ಹಾಕೊಂಡ್ಬಿಟ್ಟು ಲೈನಿಂಗಲ್ಲಿ ನಾನು ಡಿಸೈನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗು ಇದೇನು ನೆಕ್ ಇದೆಯಲ್ಲ, ಸುತ್ತ ಒಂದು ಸ್ಟಿಚ್ ಹಾಕಬೇಕು ಫಸ್ಟು. ನೋಡಿ, ಸುತ್ತ ಇವಾಗ ನಾನು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಇದನ್ನು ಕಟ್ಟಿಂಗ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಬಟ್ಟೆ ತೆಗೆದಿದ್ದೀನಿ. ತೆಗೆದಾದ್ಮೇಲೆ ನೀವು ಸುತ್ತ ನೆಕ್ ಸುತ್ತ ನೀವು ಕಚ್ಚಾಕೋಬೇಕು. ಕಚ್ಚಾಕೊಂಡ್ರೆ ನಿಮಗೆ ನೀಟಾಗಿ ಬರುತ್ತೆ ನೆಕ್ ಫಿನಿಶಿಂಗು. ನೋಡಿ, ನೆಕ್ಕಲ್ಲಿ ಮತ್ತು ಈ ಥರ ಮೂಲೆ ಬಂದಿರುತ್ತಲ್ಲ, ಅಲ್ಲಿ ನೀವು ನೀಟಾಗಿ ಕಚ್ಚಾಕಬೇಕು, ಇಲ್ಲ ಅಂದರೆ ಡಿಸೈನ್ ಬರೋದಿಲ್ಲ. ನೋಡಿ, ಇದೊಂದು ಪಾಯಿಂಟ್ ಇದೆ ಮತ್ತು ಈ ಕಡೆ ಒಂದು ಪಾಯಿಂಟು ಮೂಲೆ ಬಂದಿದೆ. ಅಲ್ಲೂ ನೀವು ಎಲ್ಲೆಲ್ಲಿ ಮೂಲೆ ಇದೆಯೋ ಅಲ್ಲಿ ನೀಟಾಗಿ ಕಚ್ಚಾಕೋಬೇಕು. ಮತ್ತು ರೌಂಡ್ ಶೇಪ್ ಇರುತ್ತಲ್ಲ, ಅಲ್ಲೂ ನೀವು ಕಚ್ಚಾಕಬೇಕು. ಕಚ್ಚು ಹಾಕ್ಕೊಂಡಾದಮೇಲೆ ನೋಡಿ, ಈ ಥರ ಉಲ್ಟಾ ಮಾಡ್ಕೋಬೇಕು. ಇದಕ್ಕೆ ಕ್ಯಾನ್ವಾಸ್ ಹಾಕಬೇಕಿತ್ತು. ನಾನು ಬಟ್ಟೆ ದಪ್ಪ ಇರೋದ್ರಿಂದ, ಬ್ಲೌಸಿನ ಬಟ್ಟೆ ದಪ್ಪ ಇದೆ, ಹಾಗಾಗಿ ನಾನು ಕ್ಯಾನ್ವಾಸ್ ಹಾಕ್ತಾಯಿಲ್ಲ. ನೋಡಿ, ನೀಟಾಗಿ ಈ ಥರ ಉಲ್ಟಾ ಮಾಡಿಕೊಂಡ್ರೆ ಈ ಥರ ಕತ್ರಿಲಿ ಈ ಥರ ಅಂದ್ಕೊಳ್ಳಿ, ಚೂಪು ಬರುತ್ತೆ.
ನೋಡಿ ಎಷ್ಟು ನೀಟಾಗಿ ನೆಕ್ಕು ಉಲ್ಟಾಗಿದೆ. ಮತ್ತು ನೆಕ್ಸ್ಟು ನೀವು ಇದ್ರ ಮೇಲೆ ಇನ್ನೂ ಒಂದು ಸ್ಟಿಚ್ಚು ಕೊಡಬೇಕಿಲ್ಲಿ, ಕಿನ್ನರಿ ಸ್ಟಿಚ್ಚು ಅಂತೇಳಿ ಕೊಡಬೇಕು ಫ್ರೆಂಡ್ಸ್. ನೋಡಿ ಹಾಕೋದನ್ನು ತೋರಿಸ್ತೀನಿ ಯಾವ ಥರ ಅಂತ. ನೋಡಿ ನೆಕ್ಕು ಕಿನ್ನರಿ ಸ್ಟಿಚ್ ಅಂತ ಹೇಳ್ತಾರೆ ಇದಕ್ಕೆ. ನೀಟಾಗಿ ನೆಕ್ ತುದಿಯಲ್ಲಿ ನೀವು ಸ್ಟಿಚ್ ಕೊಡಬೇಕಾಗುತ್ತೆ. ಇದನ್ನು ಕೊಟ್ಬಿಟ್ಟು ಮತ್ತೆ ನೆಕ್ಸ್ಟು ಪಕ್ಕದಲ್ಲಿ ಇನ್ನೂ ಒಂದು ಡಬಲ್ ಸ್ಟಿಚ್ಚು ಕೊಡಬೇಕಾಗುತ್ತೆ ಫ್ರೆಂಡ್ಸ್. ಇದು ಆಲ್ರೆಡಿ ಸ್ವಲ್ಪ ಅಲ್ಪ ಸ್ವಲ್ಪ ಬ್ಲೌಸು stitching ಮಾಡೋರಿಗೆ ಗೊತ್ತಿರುತ್ತೆ, ಸ್ಟಾರ್ಟಿಂಗು ಕಲಿಯೋರಿಗೆ ಗೊತ್ತಿರಲ್ಲ ಅಲ್ವಾ, ಅಂಥವರಿಗೆ ಹೇಳ್ತಾ ಇದ್ದೀನಿ. ಎಲ್ಲೆಲ್ಲಿ ಪಾಯಿಂಟ್ ಬಂದಿರುತ್ತೋ ಅಲ್ಲಿ ಸೂಜಿ ಪಾಯಿಂಟ್ ನೋಡಿ, ಈ ಥರ ಸೂಜಿ ಇಳಿಸ್ಕೊಂಡ್ಬಿಟ್ಟು ನೀವು ಮಿಷಿನ್ನ ಸೂಜಿ ಇಳಿಸ್ಕೊಂಬಿಟ್ಟು ನೀವು ಬ್ಲೌಸನ್ನು ತಿರುಗಿಸ್ಕೊಳ್ಳಿ. ಯಾವ ಶೇಪಲ್ಲಿ ಇದೆಯೋ ಅದೇ ಶೇಪಲ್ಲಿ ಸ್ಟಿಚ್ ಕೊಡಬೇಕಾಗುತ್ತೆ. ನೋಡಿ ಇಲ್ಲೊಂದು ಪಾಯಿಂಟ್ ಇದೆ, ನಾನು ಸೂಜಿ ಇಳಿಸ್ತಾ ಇದ್ದೀನಿ. ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ ನೆಕ್ಕು. ನೋಡಿ ನೆಕ್ಕು ಎಷ್ಟು ನೀಟಾಗಿ ಬಂದಿದೆ ನೋಡಿ ನೆಕ್ಕು. ಈಗ ಮತ್ತೆ ನೆಕ್ಸ್ಟ್ ಬಂದು ನೀವು ಈ ಥರ ಉಲ್ಟಾ ಮಾಡ್ಕೊಂಬಿಟ್ಟು ಸುತ್ತ ನೀವು ಬ್ಲೌಸಿಂದ ಏನಿದೆ, ಬ್ಲೌಸಿಂದ ಏನು ಅಳತೆ ಇರುತ್ತಲ್ಲ ಲೈನಿಂಗ್ ಬಟ್ಟೆ ಮೇಲೆ ಒಂದು ದೊಡ್ಡ ಹೊಲಿಗೆ ಇಟ್ಬಿಟ್ಟು ಸ್ಟಿಚ್ ಕೊಡಿ ಫ್ರೆಂಡ್ಸ್. ಸುತ್ತ ಹಾಕ್ಕೊಳ್ಳಿ.
ನೋಡಿ, ಒಂದು ಸೈಡಲ್ಲಿ ಗ್ಯಾಪ್ ಇಟ್ಟು ಮತ್ತೆ ಇಲ್ಲಿಂದ ಕಂಟಿನ್ಯೂ ಮಾಡಿ. ಏನಕ್ಕೆ ಗ್ಯಾಪ್ ಅಂದರೆ ಇಲ್ಲಿ ಏನಾದರೂ ಸುಕ್ಕಾದರೆ ನಮಗೆ ಈ ಥರ ನೀಟಾಗಿ ಅಂದ್ಕೊಳ್ಳೋಕೆ ಬರುತ್ತೆ. ಇದಾಯಿತು ನೋಡಿ. ಇಷ್ಟೆಲ್ಲ ಆದಮೇಲೆ ಇದು ನೆಕ್ಸ್ಟು ವೇಸ್ಟ್ ಬಟ್ಟೆ ಇರುತ್ತಲ್ವ, ಇದನ್ನೆಲ್ಲ ನೀವು ತೆಗಿಬೇಕು. ನೋಡಿ, ಇದು ಒಂದು ಸೈಡ್ ನಾನು ಓಪನ್ ಮಾಡ್ಬೇಕಂದಲ್ಲ, ಯಾವ ಸೈಡು ಅಂತ ನಿಮಗೆ ಹೇಳ್ತೀನಿ ನೋಡಿ. ಈ ಸೈಡು ಓಪನ್ ಇದೆ. ನೆಕ್ಸ್ಟು ನೋಡಿ, ಇಲ್ಲಿಂದ ಎಲ್ಲ ಕವರ್ ಆಗಿದೆ ಇದು ಬ್ಲೌಸು.